ಇನ್ನು ಬುಕ್ಕ ಓದೋದು ಸಾಕಪ್ಪಿನ, ಪೇಪರ್ದಾಗ ಏನು ಬಂದೈತಿ ನೋಡು. ಅಪ್ಪನ ಮಾತಿಗೆ ಬೆಲೆ ಕೊಡದ ಮಗಳು ಯುವಕನ ಜೊತೆ ಪರಾರಿ. ಎಂತ ಕಾಲ ಬಂತು ಭಗವಂತ. ಉಳ್ಳಾಗಡ್ಡಿಯ ಬೆಲೆ ಜಾಸ್ತಿ, ಹೆಂಗಸರ ಪರದಾಟ. ಅವನವನ ಇವು ಉಳ್ಳಾಗಡ್ಡಿ ಹೆಂಗಸರ ಪರದಾಡಕತ್ಯಾವ, ಗಂಡಸರ ಪರದಾಡ್ದು ಬಿಟ್ಟ. ಎಪ್ಪತ್ತರ ಅಂಟಿ ಇಪ್ಪತ್ತು ವರ್ಷದ ಹುಡುಗನ ಜೊತೆ ಪರಾರಿ. ಅಲ್ಲ ಅವನವನ ಏನ್ ಹೆಂಗ ಸ್ಪರ್ಧಿಸೈತಪ್ಪ ಇದ? ನಾ ಕಾಯಿಲೆ ಐದ್ನ್ಯಾ. ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ. ಏನ್ ಮಗಳ ಗಾಡಿ ಸ್ಪೀಡ್ ಇಟ್ಟದಿ?
ಅಪ್ಪ ಜರ ಗೆಳತಿ ಮನೆ ಹೋಗಿ ಬರ್ತೀನಿಲ್ಲ.
ಯಾರು ಹೊಂಟ ತಂಗಿ?
ಪಂದ್ರ ಸಣ್ಣ ಕರ್ಕೊಂಡ್ ಹೋಗಿ ಬರ್ತೀನಪ್ಪ.
ನೋಡ್ ಮಗಳ, ನೀ ಹೋಗು ಮುಂದ ನೆಲ ನೋಡ್ಕೊತ ಹೋಗ್ಬೇಕ. ಆ ಮಗ ಪಂದ್ರಾಶ್ಯಾಗ ಹಿಂದ ಮುಂದ ಬಾಜು ಅದು ನೋಡ್ಕೊತ ಹೋಗತ್ತ ಹೇಳ ಅವಂಗ.
ಹಾ ಹೇಳ್ತನಪ್ಪ, ಹೋಗಿ ಬರ್ತೀನಪ್ಪ.
ಹಾ ಹಾ, ನಂದೊಡ್ ರೊಕ್ಕದ ಯಾವ ಐತಿ ಅದನ್ನ ಮುಗ್ಸ್ಕೊಂಡ್ ಬರ್ತೇನಪ್ಪ ಹೋಗಿ ನಾನು.
ಪಂದ್ರಾಸೆ, ಏ ಪಂದ್ರಾಸೆ, ಬಾ ಜರ, ಎಲ್ಲ ಕೆಲ್ಸ ಐತಿ, ಹೋಗಿ ಬರೋಣ ಬಾ.
ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ, ರಾಣಿ ಇಲ್ಲದ ರಮಣೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ನನಗೇನು ಅನಿಸ್ತೈತಿ ಅದನ್ನ ಮಾಡವಣ. ಯಾಕಂದ್ರ ಹಿಡಿದ ಹಠ ಬಿಟ್ಟ ಮಗನ ಅಲ್ಲ ಮದರಂಗಿ. ಇವತ್ತು ನನ್ನ ಕೈಯಾಗ ಸಿಕ್, ಇವತ್ತು ನನ್ನ ಪ್ರೀತಿ ಮಾಡ್ತೀಯೋ ಇಲ್ಲೋ ಕೇಳೇ ಬಿಡವಣ.
ನೋಡಪ್ಪ, ಯಾರು ಏನು ಹಾಕನ ಬರಕ್ಕ ನನ್ನ ಮನಸ್ಸಿಗೆ ಏನು ಬರತ್ಲಿ ಅದನ್ನ ಮಾಡವನ. ನನಗೆ ಏನು ತಿಳಿದೈತಿ ನಾ ಅದನ್ನ ಮಾಡವ. ಯಾಕಂದ್ರ ನಾ ಮೊದಲ ಅವಗಾಡ ಓಪ, ನನ್ನ ಹೆಸರ ಅವಗಾಡ. ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ, ಯಾರೆ ನೀನು ರೋಜಾ ಹೂವೇ, ಯಾರೆ ನೀನು ಮಲ್ಲಿಗೆ ಹೂವೇ, ಹೇಳಿವೋ ಚಲುವೆ ಚಲುವಿನ ಹೂವೇ. ಏನು ನೀನು ಎಬಡಿ ನೋಂಜಿಟ್ರಾಗ ಹಾರ್ಟ್ ಹಾಕಿತ್ತು ಯಪ್ಪ ನನಗೆ.
ಯಾಕ?
ಅದು ಹೋಗ್ಲಿ ಬಿಡು.
ಹಾ.
ನೀ ಏನು ಹಠವಾದ್ಯಾ ಕಾರಿ ಕಂಟೆ ಅಂತ ಬರಾಕತ್ತಿದಿ?
ಹ್ಮ್. ನಾ ಕಾರಿ ಕಂಟೆ ಅಂತ ಬರುವಲ್ಯಾಕ ಬಿಡು.
ಹಾ,
ಮತ್ ನೀ ಏನ ಬಾರಿ ಕಂಟೆ ಅಂತ ಬರಾತಿದ್ದಿಲ್ಲ?
ಹೊಲ ಬೆರ್ಕಿ ನೋಡಿದಿ, ಅದು ಹೋಗ್ಲಿ ಬಿಡು.
ಹಾ ಮತ್ತ ಹ್ಮ್.
ಮತ್ ನೀ ಏನ ಈ ಕಡೆ ನಡ್ದಿಲ್ಲ?
ನಾನ ಯಾರು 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 ಯಾರಿಗಾಗಿ ಇಲ್ಲ ಯಾರು ನೂರು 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 ಬುದ್ಧಿ ಹೇಳೋ ಮಂದಿ ಸೋದರಿ ಇಲ್ಲ.
ಹಾ, ನಾವಳೆ ಮಾತಾಡ್ಸಿ ನಿನ್ನ.
ಒಂದ ಉಸಲಿ ಹಣ್ಲೆ ಇಲ್ಲ, ಒಂದ ಉಸಲಿ ಹಣ್ಲೆ ಅದಕ್ಕೆ ತೆಗೈತಿ.
ಹಾರ್ಟ್ ಐತಿ ನಿನಗ? ಹಾ ಹಾ, ಹೋಗು ಅವಗಾಡ ಹಾಡಪ್ಪ.
ಮೊದ್ಲ ಹಠವಾದಿನ.
ಏ ಗೊತ್ತೈತ್ಲ ನನಗ, ಅದು ಹೋಗ್ಲಿ ಬಿಡ.
ಹಾ,
ಏನು ನೀನ್ ಕೆಲಸನ ಹೇಳಿಲ್ಲ?
ನಾನು ಸುದ್ದಿ ಗೊತ್ತಾಯ್ತಲ್ಲ ನಿನಗ.
ಓ ಮದರಂಗಿದ.
ಮದ್ರಂಗಿ ನೋಡಕ್ ಹೊಂಟನ್ಯ. ಹಾ ಹಾ
ಹಾ ಹಾ, ಏ ಮದರಂಗಿ ಏನ ನೆನಪಾತ್ ನನಗ.
ಹ್ಮ್
ಆಗ ಒಂದ್ ದಿಟ ನೆದ್ರಿಗೆ ಬಿದ್ದಂಗ ಆಗೈತಿ.
ಹ್ಮ್
ಕರಿ ಒಂದ್ ಹುಡುಗನ ಕರ್ಕೊಂಡ್ ಬರಾಕತ್ತಾಳಾಕಿ.
ಬರಾಕತ್ತಳು.
ಏ ಸುಮ್ಮನ ನಾನು ನೋಡಿಲ್ಲ ಅವ್ರ, ನಾ ನಾ ನೋಡಿದ್ನ ಅವ್ರನ್ನ.
ಹ್ಮ್ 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 ಹಿಂಗ ಹೋಗೋಣ, ಚಲಿ ಜಾವು ಜಾ ಜಾ.
ಬರಾಕತ್ತಾಳಾಕಿ. ಆಕಿ ಭೇಟಿ ಆಗೋದ್ರ ಹಿಂಗೆ ಹೋಗಿ ನಡಿ. ಹಾ, ಭೇಟಿ ಆಗತ್ತಾಳ. ಹಾ, ಜಾ ತು ಜಾ.
ಸಿಸ್ಟರ್ ನಾ ಹಾಡ ಹೆಂಗ ಆಡ್ತೀನಿ?
ಬಾರಿ ಆಡ್ತಿ ಪಾಪ ಪಂದ್ರಾಸೆ ಬಾ.
ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜಿನ ಗೆಳತಿ ನುಚ್ಚಾಗುವಂಗ ಮನಸ್ಸ. ನಾ ಹಿಂಗ ಹಾಡ್ಕೋತ ಹೋದ್ರ ಮುಂದೊಂದ್ ದಿನ ಸರಿಗಮಪದಾಗ ಚಾನ್ಸ್ ಸಿಕ್ಕರು ಸಿಗ್ಬೋದು.
ಏ, ಹಾ ಸಿಕ್ತತ್ ಸಿಕ್ತತ್ಲೆ.
ಏ ಅಲ್ಲೋಡಲ್ಲಿ ಮದರಂಗಿ ಬರಾಕತ್ಯಾಳ.
ಹಾ, ನಾ ಹೇಳಿಲ್ಲ ನಿನಗೆ. ಲೇ ಹಟವಾಜ, ನಾನು ನಡಿತೀನಲ್ಲ ಏನ?
ಹಾ ಏ ನಿಂದ್ರ, ಆಕಿ ಹ್ಞೂ ಅಂದ್ರ ಹಂಗ, ಹ್ಞೂ ಅನ್ಲಿಕ್ಕಂದ್ರ ನೋಡು, ಮೂರಾಗ ಆರಾಗ್ಲಿ, ಆರಾಗ ಹನ್ನೆರಡಾಗ್ಲಿ, ಒಟ್ಟ ಆಕಿ ನನ್ನ ಪ್ರೀತಿ ಮಾಡ್ತಾಳೋ ಇಲ್ಲೋ ಕೇಳೇ ಬಿಡವಣ.
ಹಾಂ, ಹ್ಞೂ ಅನ್ಲಿಕ್ಕೆ ಏನ್ ಮಾಡವ? ಹಾಂ ಹಾಂ, ನೋಡಪ್ಪ, ಮೊದಲ ಕರಾಟೆ ಕಲ್ತಾಳಾಕಿ.
ಹಾ ಹಾ
ಏನ ಒಂದು ಕಿಕ್ ಬಿಡಬಾರ್ದು, ಬೆಟ್ಲಂದ್ರ ನೋಡ್ಲಿ ಆರು ತಿಂಗಳು ಹಾಳಾಗುದಿಲ್ಲ ಮತ್ ನೀ.
ಹಾ ಏ ಆಕಿ ಬೇಕಾದಂತ ಕಿಕ್ ಬಿಡ್ಲಿ, ನಾ ಏನ್ ಸಿಟ್ಟಿಸ್ಬೋದಿಲ್ಲ, ನಡ್ದ ಬಿಡಕಿನ್ ಕೇಳೇ ಬಿಡ್ನು.
ಹಾಂ ಹಾಂ, ಕೇಳ್ತಿ ಬಾಯ್.
ಕೇಳ್ತನ ಬಾಣ.
ಏನಪ್ಪ ಎಲ್ಲಿ ಹೊಂಟ್ರಿ ಇಬ್ರು?
ಏನಿಲ್ಲ ಪಂದ್ರಾಶಿ, ನಾವ ಪ್ರವಾಸ ಹೊಂಟಿದ್ವಿ, ಮತ್ತ ಇನ್ನೊಂದಿಬ್ರು ಕೊಳೆ ಮ್ಯಾಗ ನೀವೊಂದಿಬ್ರು ಬರ್ತೀರೇನ?
ನಿಮ್ಮಿಬ್ರಿಗೂ ಮಾಡಾಕ ಕೆಲಸ ಇಲ್ಲ, ನೀವ್ ಹೋಗಿ ಬರ್ರಿ.
ಹಂಗಲ್ವು ಪ್ರವಾಸಕ್ಕೆ ಹೋಗುದು ನಾನು ಮುಂದೆ ಹೇಳಿಲ್ಲ ನೀ.
ಏ ಸುಮ್ಕೊಂಡ್ರು ಲವ್ ಮಾಡ್ಬೇಕಾರೆ ಏನಾರ ಒಂದು ಹೇಳ್ಬೇಕು.
ಬಿಲ್ಡಪ್ ಕೊಡೋದತ್ತೇನ?
ಹ್ಮ್.
ಹಾಂ ಹಾಂ.
ಪ್ರವಾಸಕ್ಕೆ ಎಲ್ಲಿ ಹೊಂಟ್ರಿ?
ಪ್ರವಾಸಕ್ಕ ನಾಲ್ಕು ಮರ್ಯಾಗ ಹೋಗಿ ಬಿಡುದ, ಯಾವ ಊರು ಹತ್ತಾವ ಹತ್ತಾವು, ಉಳ್ದುದು ಉಳಿತಾವು.
ಏ ಎಲ್ಲ ಹದಿಗರ್ಸ್ಕೊಂಡ್ ಕಾಣ್ತಿಪ್ಪ ನೀ, ಸುಮಾರು ನಿಂದ್ರ ಒಂದಿಟ.
ಏ ಸುಮ್ಮನೆ ಹುಡುಗಿ ಮುಂದೆ ಹೇಳ್ಬೇಕಂಗ.
ಏ ಗಪ್ಪ ಸುಮ್ಕೊಂಡ್ರ.
ಏ ಪಂದ್ರ ಸೇರ್ ಇಬ್ರಿಗೂ ಮಾಡಾಕ ಕೆಲಸ ಇಲ್ಲ, ನಡಿ ನಾವ್ ಹೋಗುನು.
ಏ ನಿಂದ್ರ ಮದ್ರಂಗಿ ನೋಡು, ನಿನ್ನ ಭಾಳ ಅಂದ್ರ ಭಾಳ ಪ್ರೀತಿ ಮಾಡಾಕತ್ತೀನಿ, ಒಟ್ಟ ಹೇಳಾಕ ಪದಗಳ ಸಾಲೋದಿಲ್ಲ, ಆ ನಮೂನಿ ಪ್ರೀತಿ ಮಾಡಾಕತ್ತೀನಿ ನೋಡು. ನಿನ್ನ ಸಂಬಂಧ ಏನು ದೊಡ್ಡದೊಂದು ಬಿಲ್ಡಿಂಗ್ ಕಟ್ಲು, ಇಲ್ಲ ಮೈಸೂರು ಅರಮನೆ ಅಂತ ಒಂದು ಅರಮನೆ ಕಟ್ಲು, ಹೇಳ ಮತ್ತ.
ಏ ಎಬಡಿ ಮೊದಲ ಆಳ್ಗಳ ಮಳ್ಯಾಗ ನಿಂದ್ರಾತಾವ, ಅದಕ್ಕೊಂದು ಕುಡ್ಸ ಹಾಕ.
ಏಯ್ ಸುಮ್ಮನಿದ್ರು
ಹೊರ ಹೊರ ರಾಂದಿ ತಗೋರಿ, ಅದಕ್ಕೆ ಮೊದಲು ಹೋಗಿ.
ಹಠವಾದ್ಯ ಅವಮಾನ ಅವಮಾನ. ಎಳೆ ಗೊಂಜಾಳ ತನ್ನಿ ಕುದಿಸಿ ಗರ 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 ಗೀರಬಲ್ಲೆ, ಎಳೆ ಸೌತೆಕಾಯನ್ನು ಕಟ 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 ಕಡಿಯಬಲ್ಲೆ, ಸುಲುಮಾರಿ ಸೂಸಲ ಮಾಡಿಕೊಂಡು ಗಬ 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 ನುಂಗಬಲ್ಲೆ. ಆದ್ರೆ ಇವರು ಆಡಿದ ಮಾತನ್ನು ನಾನು ಸಹಿಸಲಾರೆ ಸಹಿಸಲಾರೆ.
ಅವಗಾಡ ಜೊತೆ ಊರಾಗ್ಲಿಲ್ಲ
ಸುಮ್ಕೊಂಡ್ರಾಕು ಹುಡುಗಿ ಮುಂದೆ ಬಿಲ್ಡಪ್ ಕೊಡ್ಬೇಕಂಗ.
ಬರೋಬರಿ ಐತಿ ನಿಂತ. ಹಂಗಲ್ವ ಇವೆಲ್ಲ ನಾವು ಮಾಡತ್ತಿಲ್ಲ ತಿತ್ತಿ.
ಹಾ ಹೇಳು. ಮತ್ತೆ ಮಾಡಿದ್ದ ಮಾಡ್ಬೇಕಲ್ಲ, ಮಾಡಲ್ದ ಹೆಂಗ್ ಮಾಡವದಿ?
ಏ ಸುಮ್ಕೊಂಡ್ರು ಹಂಗೆ ಭಾಳ ಊರಕ್ಕಿ ಮಾಡೋದು ಬೇಡ.
ಊರ್ ಮಾಡೋದು ಬೇಡನ?
ಹಾ ಮತ್ತೆ ಮೊದ್ಲ ಕರಾಟಿ ಕಲ್ತಾಳಕಿ.
ಏನ್ ಕೇತಿ ಕೇಳಂಗಾರ? ಹಾ ಹಾ.
ಹಾ ಏ ಏನು ಬರೀ ಬಡ್ಯಾಗ ನೋಡತ್ತಿದಿಲ್ಲ?
ಏ ಮಾರಾಯ, ಮೊದ್ಲ ಕರಾಟಿ ಕಲ್ತಾಳಕಿ, ಏರಿ ಕಿಕ್ ಬಿಟ್ಟು ಗಿಟ್ಟಾಳ ತೆಗಿ ಸಮಸ್ಯೆ ಐತಿ, ಅದಕ್ಕೆ ಬಡ್ಡ್ಯಾಗ ನೋಡತ್ತೇನೆ.
ಹ್ಮ್
ನೀ ಬೇರೆ ತಿಳ್ಕೊಂಡು.
ಏ ಸುಮ್ಮನೆ ಮರಾಯಣಿ.
ಏ ನೋಡ್ರ ಹಿಂಗ ಕಾಡಕತ್ರ ನಮ್ಮ ಅಪ್ಪಾಗ ಹೇಳ್ತೇನ ಮತ್ತಿನ್ನ.
ಏ ನೋಡ ಮದ್ರಂಗಿ, ಏ ನಿಮ್ಮ ಅಪ್ಪ ಏನ್ ದೊಡ್ಡ ಡಾನನ, ನಮಗೂ ಎಲ್ಲ ರೌಡಿ ಜಮ್ ಗೊತ್ತೈತಿ.
ಏನಂದ್ರು?
ಏ ಕಾಲ ಬೀಳಾಕತ್ತಾನು, ಕರ್ಕೊಳಕತ್ತೀನಿ.
ಕಾಲ್ಯಾಕ ಬೀಳತ್ತಿದಿ?
ಬಡ್ತಿಗಿ ನಾಳಲ್ಲ, ಇವನ್ ಹೆಂಗ ಕಟ್ತೀರಿ ಕಟ್ಟಿರಿ, ಹೆಂಗ ಜಾಡಿಸ್ತೀರಿ ಜಾಡಿಸ್ರಿ.
ಜಾರಸ ಜಾರಸ
ಏ ಇನ್ನೊಮ್ಮೆಲ್ಲ ನಮ್ ಸುದ್ದಿ ಬಂದ್ರ ಬ್ಯಾರನ ಆಯ್ತ್ ನೋಡ್ರ ನಿಮ್ಮದ.
ನಿಲ್ಲ ಮದರಂಗಿ, ನಾ ಭಾಳ ಅಂದ್ರ ಭಾಳ ಪ್ರೀತಿ ಮಾಡಾಕತ್ತೀನಿ ನೀನು. ಒಂದ್ ಸ್ವಲ್ಪ ತಿಳ್ಕೊ, ಅರ್ಥ ಮಾಡ್ಕೊ ನೀರೇ. ಸ್ನೇಹಕ್ಕೆ ಬೇಕು ಮನಸ್ಸು, ಮನಸ್ಸಿಗೆ ಬೇಕು ಹೃದಯ, ಹೃದಯಕ್ಕೆ ಬೇಕು ಪ್ರೀತಿ, ಪ್ರೀತಿಗೆ ನೀ ಬೇಕು ಮದರಂಗಿ, ನೀ ಬೇಕು.
ವಾ ವಾ, ಹೌದನ್ಯ ಹೌದನ್ಯ. ಇದಕ್ಕೂ ನಿನಗ ನಾ ಬೇಕು ಅಟವಾದ್ಯ, ನಾ ಬೇಕು
ನಿತ್ತ ಹೊಯ್ಕೋಲೇನೋ ಒಂದ್ ಸ್ವಲ್ಪ ಗಪ್ಪ, ಹುಡುಗಿನ ಲವ್ ಮಾಡೋದು ಹೆಂಗತ್ತ ಹೇಳಾಕತ್ತೀನಿ, ಸುಮ್ಮನೆ ನಿಂತ್ರಟ.
ಅಟವಾದ್ಯ.
ಹಾ
Once more once more once more.
ಹಂಗಾಯ್ತು ನಂದ
ಏಯ್ ನಿಮ್ಗೆ ಒಂದ್ ಲೀಟರ್ ನಾಚಿಕೆ ಮಾಡ ಮರ್ಯಾದೆ ಐತನ?
ನೋಡಪ್ಪ. ಆವಿದ್ದು ಅಂದ್ರೆ ನಾವ್ಯಾಕೆ ಹಿಂಗೆ ಅಡ್ಯಾಡ್ತಿದ್ವಿ?
ಇವ್ಕೆಲ್ ಇರ್ತೈತಿ ನಾಚಿಕಿ ಮಾನ ಮರ್ಯಾದೆ ಮೂರು ಬಿಟ್ಟು ನಿಂತಾವ ಇವು.
ಮೂರು ಬಿಟ್ಟದು ಊರಿಗೆ ದೊಡ್ಡ.
ಮತ್ ನಾವ್ ಹಂಗ ಇದೀವಿ, ನಾವ್ ಅದ ಊರು ಸುಧಾರಣೆ ಐತಿ ಅದ.
ಹ್ಮ್ ಮತ್ತೇನ
ಹಾ ಮತ್ತ
ಇಷ್ಟೆಲ್ಲಾ ಉಗುಳಿದ್ರು ನಿಮಗ್ ಬುದ್ಧಿ ಬರ್ವತ್ಲ.
ಬರಂಗಿಲ್ಲ ಮದರಂಗಿ, ನಮ್ಗ ಒಟ್ಟ ಬರಂಗಿಲ್ಲ.
ವ್ಯಕ್ತಿಯ ವ್ಯಕ್ತಿತ್ವ ಗಡಿಯಾರದಲ್ಲಿರುವ ಸಂಖ್ಯೆ ಆಗಬೇಕು ವಿನಃ ಕಾಲಕ್ಕೆ ತಕ್ಕಂತೆ ಬದಲಾಗುವ ಮುಳ್ಳಾಗಬಾರದು. ಬಾ.
ಈ ಅವಗಡ ರುಕ್ಕು ರುಕ್ಕು ರುಕ್ಕಮ್ಮ ಲುಕ್ಕು ಲುಕ್ಕು ಲುಕ್ಕಮ್ಮ ಸಿಟ್ಯಾಕೆ ನನ್ನ ಮ್ಯಾಲೆ ಸಿಕ್.
ತಿರುಸ್ ಒಂದ್ ಹೊಡೆದ್ ನೆಲ ತಿರುಗಿ ಬೀಳ್ತೀನಿ.
ಏ ಬಾರೋ ಜೋಡ್ನಿ, ಹೋಗಬೇಡ ಹುಡುಗಿ ನನ್ನ ಬಿಟ್ಟು ಆಟದಾರಿಯಲ್ಲಿ ಕೈಯ ಕೊಟ್ಟು.
ನಾ ಹಿಂದ್ರ ಮಟ್ಟ
ಮುಂದಿನ ಹಾಡ್ರಿ ಹಾಡು.
ಏ ಪಂದ್ರಸೆ ಹಂಗೇನ್ ಹೇಳ್ತಿಲ್ಲ, ನಮ್ಮಪ್ಪ ಹೇಳ್ತಾನ ಮತ್ತ.
ಏ ಸುಮ್ಮ ಹಾಕಿರೋ ತಗೋ ಅಂದ್ಯೋ ಬಾಕ.
ಏ ಅವಗಾಡ, ಇದೇನೋ ಬ್ಯಾರೆನ ಕಾಣಕತ್ತಿತ್ತು.
ಹೇಳು. ಇವ್ರು ಇಟ್ಟು ಹಠಕ್ಕೆ ಬಿದ್ದಾರಂದ್ರೆ ಏನತ್ಲೆ ನಾವು ತೀರಾ ಐಟ್ ಆಗ್ಬೇಕಿನ್ನ, ಏನು ಬಿಡದ ಬೇಡ.
ಹಾ ಹಾ, ಮೊದಲ ನಾವ್ ಯಾರ ಹಠವಾದಿ.
ಹಾ ನಾ ಮೊದಲ ಅವಗಾಡ, ನಾನು ತಲಿ ಕೆಡಬಾರ ಕೆಟ್ರಿ ನೋಡಿಲಿ ಭಾಳ ಅವಗಾಡದನ್ನೇ ಮತ್ತೆ.
ಹಾ ಹಾ, ಏನೋ ಬ್ಯಾರೆ ಕಾಣ ನಡ್ದ ಬಿಡು ಹೋಗುನು.
ಬಾ ನೋಡುನು.
ಅವ್ನೌನ ಒಂದ್ ನಸೀಬ್ನಾಗ ಬಂದ್ರು ಮೀನಾ ಹಿಡ್ಯಾಕ ಒಂದ್ ಮೀನನು ಬೀಳುವಲ್ಲು. ನಮ್ ನಂದು ಪಾಲ್ಟ್ ಆಯ್ತು, ಬಲಿದ್ ಪಾಲ್ಟ್ ಆಯ್ತು.
ಅಕ್ಕ ಮನ್ಯಾಗ ಕಂಡಪಟ್ಟಿ ದಗದಿದ್ದು ನಾನು ಬಿಟ್ಟು ಕರ್ಕೊಂಬಂದಿದ್ ಏನ್ ಕೆಲಸ?
ಹ್ಮ್ ಕೆಲಸ ಅಲ್ಲಿ ಮುಂದೆ ಬಾ ಹೇಳ್ತೇನೆ. ಏ ಪಂದ್ರಸ ಧಾರವಾಡಿ ಮೀನಾ ಬಾಳ್ ಚಂದ ಹಿಡಿತಾನಲ್ಲ.
ಅಕ್ಕ ಫ್ಲೂಟ್ ಹಾಕೋ ಬೇರೆ ಕಡೆ ಹೊಂಟೈತ್ಲೆ.
ಏ ಹಂಗೇನಿಲ್ಲ.
ಇಲ್ಲಿ ಹೋದ್ರು ಇವ್ರ.
ಎಲ್ಲಿ ಹೋದ್ರ ಅನ್ನುವಂಗಿಲ್ಲ, ಒಟ್ಟ ಹುಡುಕ್ಯಾಡ್ದೊಂದ ಒಟ್ಟ ಬಿಡುವಂಗಿಲ್ಲ.
ಹಾ, ಹುಡುಕಾಡ್ದತಿ ಒಟ್ಟ ಬಾಣಿ ಒಟ್ಟ ನನ್ನ ತಲೆ ಕೆಟ್ಟ.
ಹಠ ತೊಟ್ಟೋದು ಒಂದ ನಿನಕಿಂತ ನಂದು ತಲಿಕ್ ಬಿಟ್ಟತ್ ಮತ್ತ.
ಹೌದು, ಮತ್ತ ಹೆಂಗ್ ಕಾಣ್ತೈತಿಪ್ಪ?
ಹ್ಮ್
ಹತ್ತು ವರ್ಷ ಹತ್ತು ಲವ್ ಮಾಡಕತ್ತೀನಿ ಈಕಿನ.
ಮತ್ತೇನು ಹತ್ತು ಯಾಕೆ ಹೆಚ್ಚಾತನ ನೋಡ.
ಹಾ, ಸೊಕ್ಕಲ್ಲ ಮೇಯಾಗಿಂದ ಒಟ್ಟ ಬಿಡುವಂಗಿಲ್ಲ.
ಏ ಒಟ್ಟು ಬಿಡುವಂಗಿಲ್ಲ.
ಏ ಇದೇ ಕಲ್ಮ ಕುಂಡ್ರು ಒಂದಿಟ್ಟು ಏನಾರ ಐಡಿಯಾ ಹೊಡಿ ಹೊಡಿತೈತಿ ನೋಡಿ ನಮಗೂ.
ಕಲ್ಮೇಲ ಆಯ್ಡಣ
ಹಾ, ಅವ್ವ ಕುಸ್ತು ತೂಪ್ ಬಂದಿದ.
ಏನತು ನೋಡಿಕೊಂಡ್ರು ನಿನ್ನ ಮರ ಇಲ್ಕೊಂಡ್ರಲ್ಲ.
ಹಾ, ಹೆಂಗ ಹೆಂಗೆ ಮಾಡುದು? ಆಕಿರಿ ಹಿಂಗಂದ್ಲು. ಹಾ, ಏನಾರ ಮಾಡೋದು ಹೇಳು ಒಂದಿಟ, ನನಗರೆ ತಿರುಗಿ ಓಡ್ವಾತು ಏನ.
ನನಕಿಂತ ಜಾಬದದೀನಿ ನೀನು ಇಟ್ಟು ತಲೆ ಓಡಿಸ್, ನಾನು ಒಂದಿಟ್ಟು ಓಡಿಸ್ತಾನ.
ಹ್ಞೂ, ನಾನು ಭಾಳ ಓಡ್ಸಾಕಿನು ಆಕಿ ಏನು ಒಟ್ಟು ಎರಡು ದಿವಸ ಹತ್ತು ಲವ್ ಮಾಡಾಕತ್ತೀನಿ, ಎಟ್ರೆ ಮಾಡೋದು? ಹಾ,
ಖರೇನ
ನೀನು ಹೇಳುದಿ ನಾನು ಹೇಳಿ, ಆಕಿರಿ ಏನು ಮಾಡ್ಬಳು ಕೊಟ್ಟ ಆಕಿ ಎಲ್ಲಿ ಹೋಗ್ಯಾಳ ಆಕಿ ಒಟ್ಟ ಅದೇನೋ ನನಗೆ ಒಟ್ಟು ಬೇರೆ ಕಾಣ್ತೈತಿ ಒಟ್ಟ.
ಒಂದು ದಗದ ಮಾಡು ನಾನು ಒಟ್ಟ ಮುಸುಕಾಕಿ ಕುತ್ಕೊಂಡು ಬರೋಣಕಿ.
ಏನ ಏ ಹಂಗೆ ಮಾಡ್ಬೇಡ ಮಳ ಗಪ್ಪ.
ಹಾಂ ಬಲವಂತ ಮಾಡೋದು ಬೇಡತ್ತೇನ,
ಬಲವಂತ ಮಾಡಂಗಿಲ್ಲ, ಪ್ರೀತಿ ಒಳಗೇನೈತಿ ಪ್ರೀತಿಯಿಂದ ಗೆಲ್ಲಬೇಕು, ಬೆಳಬೇಕಾಕಿ.
ತಾನಾಗೆ ಒಟ್ಟು ಬೀಳ್ಬೇಕಾಕಿ. ಹ್ಞೂ ಅಕ್ಕಿ ಮುಂದೆ ಏನಾರ ನೀ ಒಂದು ಒಟ್ಟು ನೀವ ಮಾಡ್ತೇನ
ಒಟ್ಟ ಹಂಗೆ ಮಾಡೋನು. ಏನು ಮಾಡ್ಲು ಆಕಿ ಸಂಬಂಧ ಏನಾರ ಮಾಡಿ ಹೇಳ.
ಅದ ನೋಪ, ಏನಾರ ಅಂದ್ರೆ ಒಟ್ಟು ನಂಬಬೇಕಾಕಿ.
ಆ ಹಾ ಏನು ಈ ಕಲ್ಲು ಹೊತ್ಕೊಂಡು ಕೊಯ್ಕೊಲು?
ಹಾಂ
ಆ ಏನು ಊಟ ತರಬೇಕಾದ್ರೆ ಉಳಿಯಾಡ್ಲು?
ಹಾಂ
ಏನು ಮಾಡ್ಲಿ ಆಕಿ ಸಂಬಂಧ? ಏನಾರ ಮಾಡ್ಲಿ ಏನು ಹೇಳ.
ಏಯ್ ನನಗೆ ಬ್ಲಡ್ ಕಂಡ್ರೆ ಆಗಿ ಬರಂಗಿಲ್ಲ, ನಾ ಹೇಳ್ದಂಗೆ ಮಾಡ್ತೇನೆ.
ಹಾ, ಏನು ಹೇಳು?
ಒಂದು ಹಗ್ಗ ತೊಗೊಂಡು ಊರ್ಲಾಕ ಮತ್ತೇನು ಆ ಹುಡುಗಿ ಸಂಬಂಧ ಎದಿ ಮೇಲೆ ಕೊರ್ಕೋತಾರ, ನಂಗೆ ಕೊರ್ಕೊಳಂಗಿಲ್ಲ.
ಏ ಏನು ಎಬ್ಡಿ. ಹಾ ಹಾ, ಒಟ್ಟು ಅದಕ್ಕೆ ಏನು ಮಾಡೋದತ್ತಿ?
ಒಟ್ಟ ತಾನಾಗೆ ಬೆನ್ನ ಹತ್ತಿ ಬರ್ಬೇಕಾಕಿ.
ನನ್ನ ದೋಸ್ತಾಗಿ ಒಂದು ಈಟ್ ಹೆಲ್ಪ್ ಮಾಡು, ನಿನಗೆ ಭಾಳ ಪುಣ್ಯ ಆತೈತು.
ಒಟ್ಟ
ಹಾ, ಹಾ ಹಾ
ಹೆಂಗೈತಿ? ಇದಕ್ಕೆ ತಾನ ಬೀಳ್ಬೇಕೈತಿ.
ಹಾ, ಡಿಚ್ ಚಕ್ ಡಿಚಕ್
ಹಾ, ಡಿಕ್ಕಕ್ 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 ಡಿಕ್.
ಡಿಚಕ್ ಡಿಚಕ್. ನಡಿ.
ನಡಿ ನಡಿ, ಹೋಗಿ ಬಿಡ್ನು.
ಹ್ಮ್
ಬೀಳ್ದಾಡು
ಸಾವಕಾಶ ಆತ.
ನಡಿ.
ಈ ಇದು ಎಲ್ಲಿ ಇಲ್ಲ ನೋಡು. ಅಯ್ಯೋ
ಐತ್ ನೋಡಲ್ಲಿ. ಏ ದಾರಲ್ಲಿ ಒಟ್ಟ ಕಾಣುವಂಗಿಲ್ಲ.
ಅದಾರವು ಕಾಣುವಂಗಿಲ್ಲ, ಒಟ್ಟ ಕಾಣುವಂಗಿಲ್ಲಪ್ಪ. ಇಬ್ರು ಹೆಂಗ್ ನಿಂತಾರ ನೋಡು.
ಹಾ
ಹಾ
ನೋಡ್ಲಿ ಬಾಲ ಅವ್ರದ್ರಿ.
ಅಯ್ಯೋ, ಅಲ್ಲಿ ಧಾರವಾಡದಾನು ಯಪ್ಪ.
ಈಗ ಗೊತ್ತಾತ್ ನೋಡ್ ಮಳ್ಳ.
ಹಾ ಹ್ಮ್
ನಿನ್ಗೆ ಎದಕ್ಕೆ ಇದು ಮಾಡಕ್ಕೆ ಹೇಳಿದನ? ಅವನ ಸಂಬಂಧ ಮಾಡಕ್ಕೆ ನಾವು
ನಂಗು ಏನ.
ಒಟ್ಟ ಅಂಜ್ಬೇಡ. ನಾ ಪ್ಲ್ಯಾನ್ ಹೇಳಿಲ್ಲ, ಸಕ್ಸಸ್ ಆಗಬೇಕದ.
ಹಾ ಬಾಣಿ ಒಟ್ಟ ಹೆಂಗ್ ಕೂತ ನೋಡು ಹಂದಿ ಮೋತ್ಯಾವ.
ಹಾಂ ಹಾಂ,
ಈಕ ಹೆಂಗ್ ನಿಂತಾಳ ಮಸೂಳಿ ಮೋತಕ್ಕಿ.
ಎಂಟು ಮಂದಿ ಕೂಡಿಡ್ರಿ, ಎಂಟು ತಗತಿಲ್ಲಿ ಕಿತ್ತಕ ಸುಮ್ಮ ನೋಡಿಲಿ.
ಹ್ಮ್ ಮತ್ತೇನತ್ತಾಳ? ಹ್ಮ್
ನೀ ಎಷ್ಟ ಪಟ್ಟದೆ ತೇಕಿಸಿ ನಾನು ನಿನ್ ಬೆನ್ನ ಹತ್ತೀನಿ ಮತ್ತೆ.
ಏ ದೋಸ್ತ, ನಿನ್ನ ಹೆಲ್ಪ್ ಭಾಳ ಬೇಕು ನನಗೆ.
ಹಾಂ,
ಗಪ್ಪ ಏನಂದ್ರ ನೋಡಿ ಹೆಂಗ್ ನಿಂತಾಳ. ಏನ್ ನೋಡಕತ್ತಾರು ಕಂಡಿಲ್ಲ ನೋಡು ಮತ್ತ.
ಏ ಕಂಡಿಲ್ ಗಪ್ಪ ನಾವ್ ಅವ್ರಿಗೆ ಕಂಡಿಲ್ಲ ಕಂಡಿಲ್ಲ ಇಲ್ಲ.
ಆಕಿ ಕಡೆ ನೋಡಕತ್ತಾಳ ಮುಗುಲಿ ಮೋತೇಕಿ.
ನೋಡಿ ನೋಡ್ಲಿ. ಹಾಂ ನೋಡ್ಲ, ಮಾಡ್ಲಿ ಮಾಡ್ಲಿ ಗಪ್ಪ ಆಕಿ.
ನೋಡ ಹೆಂಗ್ ಮಾಡ್ತಾಳ, ಸಿಟ್ಟು ಬರಾಕತೈತಿ. ಓ
ಒಟ್ಟು ತಡ್ಕೋ, ನಾ ಹೇಳ್ದಂಗೆ ಮಾಡಕ್ಕೆ ತಡ್ಕೊನಿ.
ಹ್ಮ್ ನೋಡಾಕಿ ಕೂದ್ಲ
ಒಟ್ಟ ನೋ ಎಟ್ಟರೆ ತಿಂಡಿ ನೋಡಿ ಬಿಡ್ನು ಗಪ್ಪಲ.
ನೋಡೋಣಲ್ಲ ಗೊತ್ತಾಗ್ಲಿ.
ನಮ್ಮದಾರಿಗೆ ಗೊತ್ತಾಗಲಿ, ಅವ್ರದಾರಿಗೆ ಗೊತ್ತಾಗಲಿ.
ಏ ಪಂದ್ರಸ ನಿಲ್ಲ, ನನ್ ಬಿಟ್ಟು ಹಂಗ ಹೊಂಟದಿ, ನಿಲ್ಲ ಒಂದ್ ಸ್ವಲ್ಪ.
ಬಂದ್ರಸೆ ಧಾರವಾಡಿಗೆ ಮೀನ್ ಹಡ್ಸಿಕ ಕೇಳ.
ಏ ಮಮ್ಮ, ಮೇನ್ ಸಿಕ್ಕವ?
ನಿಮ್ಮ ಅಕ್ಕಾಗ ಎಟ್ ಬೇಕತ್ ಮೀನ?
ಆಮೇಲೆ ಆಮೇಲೆ ಹಿಡ್ದನ್ ಫಸ್ಟ್ ಕೇಳ.
ಅಕ್ಕ ಎಟ್ ಬೇಕತ್ತ?
ಎಟ್ ಎಟ್ ಬೇಕತ್ತ?
ಎಷ್ಟು ಹಿಡ್ದದೀನಿ? ಸಾಂಬೋರ.
ಶಂಬರ. ಒಂದ್ ನಸಿಕಿನಿಂದ ಬಂದ್ ಕೂತನ, ಒಂದ್ ಮೀನು ಬೀಳುವಲ್ಲು.
ಬೀಳಿಕ ಮತ್ ಇಲ್ಯಾಕ್ ಕೂತದಿ, ಹೋಗ್ ಮನಿಗೆ.
ಬೀಳ್ತಾವ ಕೂತನ ಇಲ್ಲಿ. ಆದ್ರೂ ಹರ್ಯಾಗಂದ್ರ ಕಾಯ್ಕೋತ್ ಕೂತಿದ್ಕ ದೊಡ್ಡ ಮೀನ ಸಿಕ್ತ್ ನೋಡು ಪಂದ್ರಾಶಿ.
ಹೌದು ಮಾವ, ನೀನು ಹೇಳ ಬರಬರಿ ಗಪ್ ನೀ.
ಏ ಪಂದ್ರಸೆ ಮೊದಲ ನಿಮ್ಮ ಮಾಮಾಗ ಮೀನಾ ಹಿಡಿಯತ್ತೇಳ, ಆಮೇಲೆ ದೊಡ್ಡ ಮೀನಾ ಹಿಡಿಯಕತ್ ಹೇಳ.
ಈಗ ನೋಡು ಹೆಂಗ್ ಬಿದ್ದೈತಿ ಮೇನ, ಜಗ್ತನ.
ಜಗ್ಗು.
ಬಿದ್ದೈತಿ ಬರೋ ಜಗ್ ಬಾ.
ಜಗ್ಗ. ಹಾ, ಅಯ್ಯೋ ಗಾನ ಹರಿತು ಮಮ್ಮ.
ಅವನು ಬಿದ್ದಿತ್ತು ಮೇನ ಇರುವದಕ್ ಬಾ.
ನಡಿ ನಡೀನ.
ದೊಡ್ಡ ಮೇನ್ ಐತಿ ಬಾ. ಈ ಮೇನ್ ಬೀಳಿಲ್ಲ ಅಂದ್ರೆ ಏನಾತ?
ಅಲ್ಲೇ ಹೋದೇನವನ.
ಹಾ, ಏನ್ ಮಾಡ್ದ ಅದಕ್ಕೆ ಕಾಣ.
ಅಟವಾದ್ಯ ರೈಲ್ವೆ ಹಳಿ ಬಿಟ್ಟು ಹೊಂಟತಿ.
ಹಾ ಹ್ಞೂ ತಿಪ್ಪಿತ್ತು ಎಲ್ಲ ಇದ, ಅದಕ್ಕೆ ಹೆಂಗೆ ಮಾಡಕತ್ತಾಳ ಆಕಿ.
ಇವು ಧಾರವಾಡ ಹೌದಲ್ಲ?
ಹಾ, ಅವ್ನು ಧಾರವಾಡಿಯ ಮೀನ ಹಿಡಿತಾನ ನೋಡ, ಕಿಸ್ಬಾ ಹಿಡ್ಸ್ಕೊಂಡು ಹೆಂಗ್ ನಿಂತಾನ ನೋಡ, ಅರ್ಬಿ ಕಟ್ಕೊಂಡ ಹೆಂಗ್ ಕಾಣ್ತಾನ, ಚಿಪ್ಪಾಡಿ ಹಿಡ್ಸ್ಕೊಂಡು ತಂದ ಕೇರಿಂದ.
ಏನ ನೋಡಿ ಹೆಂಗ ಕಾಣ್ತಾನ. ಈಕಿನ್ ನೋಡ, ನೀ ಲವ್ ಮಾಡತ್ತಿದಿ
ಹ್ಮ್ ನೋಡಕಿ ಕೂದ್ಲ ನೋಡ, ಆಕಿ ಅರ್ಬಿ ನೋಡ, ಇನ್ನು ಬಿಡುದು ಬೇಡ.
ನೋಡ, ಲಬ್ರಿ ಗೊಂಬ್ಲೆ ಆಗ್ಯಾಳ. ಏ ನಾ ಹಾಂ ಹಾಂ ಬಾ, ಇಳ್ದ ಹೋಗ್ಲಿ.
ನಮಗ್ ಹಿಂಗ ಮಾಡ್ಯಾಳ ಅಂದ್ರ ನೀ ಹೇಳಿದಿಲ್ಲ ಹಂಗ ಮಾಡೋ ನಡಿ. ಹ್ಞೂ ತಿಳಿದ ಹೋಗ್ಲಿ ಬಾಣಿ.
ಅವನ ಹಾಡಿ ಹೋದ ದಗದ ಒಂದು ಆಗಲಿಲ್ಲ ಬಿಡ್ಲಿಲ್ಲ, ಆ ರೊಕ್ಕದ ದಗದು ಸರಿ ಆಗಲಿಲ್ಲ. ಮತ್ತು ಈ ಕಣ್ಣು ಒಂದು ಚಸ್ಮಾಕ ಬಂದಾವು. ನನ್ನ ಮಗಳೊಂದು ಎಲ್ಲಿ ಹೋಗೈತೆ ಏನೋ, ಈ ಪಂದ್ರಾಶಿ ಅಡ್ಸಿ ಮಾಗಿ ಇವಂಗಾರಿ ತಿಳಿಬೇಕಲ್ಲ.
ನಮಸ್ಕಾರ ರೀ ರಾಯಲ.
ಏನು ಕಾಯಿ ನಡೆದ್ರಿ
ಏನ್ ಕೇಳ್ತೀರಿ ನಮ್ಮ ಸುದ್ದಿ?
ನೀವು? ಊರಿಗೆ ಬೆಂಕಿ ಹಚ್ಚು ಮಕ್ಕಳು ನೀವು.
ಏ ಹಂಗ ಅನಬೇಡ ಮಾವ, ನಾವು ಅದಿವತ್ತೇಳಿ ಊರ್ ಸುಧಾರಣೆ ಐತಿ, ಅದು ನಿನಗೆಲ್ಲಿ ಗೊತ್ತೈತಿ?
ಹಾ
ಹೌದ್ರಿ ಹಂದಿ ಮಾರಿ ಅವ್ರಿ.
ನೋಡ್ರಿ ರಾಯಲ್ ಅವ್ರ, ಅದ ನಿಮ್ಮ ಮಗಳದ
ಏನಾತ್ ಹೇಳ?
ಹೆಂಗ್ ಹೇಳ್ಬೇಕು ಅನ್ನೋದ ಗೊತ್ತಾಗವತ್ರಿ ನನಗ.
ಏ ಅಲ್ಲಿ ಏನ್ ನಡ್ದೈತೆ ಅನ್ನೋದನ್ನ ಹೇಳ್ಬಿಡ್ನಿ.
ಹೆಂಗ್ ಹೇಳುದು ಯಾಕದಮ್ಮ
ಏ ನನ್ನ ಹೊಟ್ಯಾಗ ತಾಪಾಗತೈತಿ ಮೊದಲು ಹೇಳ.
ಇದು ತಾಪ್ ಮಾಡ್ಕೋಬೇಡಕಪ್ಪ.
ಹಾ
ಅದ ರೀ ನಿಮ್ಮ ಮಗಳ
ಅದಾನೋ ಏನಾತ್ ಹೇಳ?
ಹಂಗ ಬೇಡ ಹೇಳುದು ಬೇಡ, ನಿಮ್ಮ ಕಣ್ಣಾರೇನ ನೀವ ನೋಡಕ್ರಿ ಬರ್ರಿ. ಬಾರೋ ಕರ್ಕೊಂಡು ಹೋಗುನು.
ಹಾ ಅದ ಅಟ್ಟು ಊರಾಕತಿ, ಹೊಟ್ಯಾಗ ತಾಪಾಗತೈತಿ ಮಾವ, ತಾಪಾಗತೈತಿ.
ಹಾ
ನಡ್ರಿ
ಬಾ
ಬಾ.
ನಡ್ರಿ,
ನೋಡಕ್ಕೆ ಬಾ ನೀ, ಇವತ್ತು ಬಿಡುದ ಬೇಡ.
ಒಟ್ಟ ನಡ್ರಿ ನೀವು.
ಹಾ
ಹೋಗ್ಲಿ, ನೀ ಯಾಕೆ ಮಾವ ಅನ್ನತ್ತಿದ್ವು?
ಮಾವ ನೀವು ಮನಿ ಮಗಲಾಗ ಇರ್ತೀರಿ, ಅಂದಿಂದ ಮಾವ ಅನ್ಬೇಕ, ಮತ್ ಏನ್ ಅನ್ಬೇಕೈತಿ?
ಅವ ಒಂದ್ ಅಗದ ಮಾಡ್ತಾನ ಅವ.
ಹಾ
ಯಾರಿಗೆ ಹೆಣ್ಮಕ್ಳು ಚಲೋ ಇರ್ತಾರಲ್ಲ ಅವ್ರಿಗೆಲ್ಲರಿಗೂ ಮಾಮನ ತಾನು.
ಏ ಸುಮ್ನೆ ನಡಿಯ ಮಳ ಎಲ್ಲ ಹದಿಗೆಡ್ಸ್ತಾರ. ಬಾ ನಿಮ್ಮ ಮಾವ ಕೈ ಇಡ್ಲೇನ ಬಾ ಬಿಕ್ಕಿ.
ಬರ್ತಾನ ನಡ್ರಿ, ಬರ್ತಾನ ನಡ್ರಿ.
ನೀವತ್ತು ನೋಡ ಕಲ್ಲು ತಗೋ ನೋಡಕ್ಕೆ ಅಲ್ಲಿ ನೋಡಕ್ಕೆ. ಆಯ್ತು ಏ ಅಲ್ಲಿ ಅಲ್ಲಿ
ಲಾಲ ಮತ್ ನಿಮ್ದು ಬ್ಯಾರೆ ಐತಿ ಮತ್ ಹೇಳ್ತಾನ ಹೇಳಲಿಕ್ಕ.
ನಮ್ಮದೇನ್ ಮಾಡ್ತಿ ಅಲ್ಲಿ ನೋಡಕ್ಕೆ ನಡಿ.
ನಡೆದ್ ನೋಡಕ್ಕೆ ಬಾ, ನೋಡಕ್ಕೆ ಬಾ.
ನಡ್ರಿ ಅಲ್ಲಿ.
ಹಾ ತಾಪ ಗದೀತು ತಾಪ ಮಾವ.
ಕಲ್ಲ ಹೋಗಿತಾನ ಮತ್ತ.
ಹಾ ಬಾ ನೀ ತೋರಿಸ್ತಾನೆ.
ಬಂದ ಬಂದ ನಿಮ್ಮಪ್ಪ ಬಂದ ಮೀನ ಹಿಡಿಯುವ ಕೆರೆಗೆ.
ನಮ್ಮ ಅಪ್ಪ ಬಂದ ಪಂದ್ರಸ ಹೆಂಗ್ ಮಾಡುದಿನ್ನ?
ಮಾಮ ನಡೀನು ಬಡಗನ.
ನಡಿ ನಡಿ ಹೋಗ್ ನಡಿ.
ಏ ಪಂದ್ರಾಶ, ನನ್ನ ಮಗಳನ್ನ ಎಲ್ಲಿ ಕರ್ಕೊಂಡು ಹೋಗ್ಯೋ? ಏ ಬಾವ ಮಗನ,
ಏ ಚಕ್ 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 ಚಕ್
ಏ
ಏನ್ ಕಡಿತಾ ಸುಂದರ,
ಏ ಬಿಡ್ಬೇಡ.
ಏ ಧಾರವಾಡ್ಯ, ಇನ್ ಏನತ್ಲ ನೀ ಸೀದಾ ಬೆಳಗಾವ್ ಕೇಳಿಗೆ ಶಿಫ್ಟ್ ನೀನ್.
ಏ
ಏನ್ ಕಡಿತಾರಪ್ಪ?
ಏ ನಿನ್ನ ಅವನ,
ಏ ಯಪ್ಪ ಯಪ್ಪ, ನಂದೇನು ತಪ್ಪಿಲ್ ಗಪ್ಪ.
ಮದರಂಗಿ ಹಿಂಗ್ಯಾಕ ಮಾಡಿದಿ ನೀನ, ನಿನ್ನ ಮ್ಯಾಲ ಮನಸ ಬಾಳ ಹಿಂಗ್ಯಾಕ ಮಾಡಿದಿ.
ಏ ಮೊಮ್ಮಗನ, ಅವ ಗುಗಿಕಲ್ ನಿನಗ ಉಗಿಬೇಕಾಕೈತಿ ಮತ್ತ.
ಇಲ್ಲ ಮಾವ ಗಪ್ ನಿಲ್ತಾನ ಮಾವ.
ಬಾಳ ಹಚ್ಚಿರ್ಲ ಇರ್ರ.
ಏ ರಾಯಲ್ಲ ಹಿಂಗ್ ಮಾಡ್ಯಾನ ಅಂತ ಹೇಳಾಕೈತಾನ, ಅವನ ಕಡೆ ತಪ್ಪಿಲ್ಲ ಅದ.
ಹ್ಮ್ ತಪ್ಪಿಲ್ಲ ನನ್ನ ಕಡೆ.
ಹಾ, ಅವನ ಕಡೆ ಏನು ತಪ್ಪಿಲ್ಲ ಅದ, ಆಕ್ಟಿಂಗ್ ಮಾಡಿ ತೋರ್ಸಾಕೈತಾನ ನಾವು.
ಹಾ
ಅಪ್ಪ ಅಪ್ಪ ನಂದ ತಪ್ಪಾಗೈತಿ ಕ್ಷಮಸ.
ಇಲ್ಲಿ ತಂಗಿ ಇಲ್ಲಿ
ನಾನ ನಿನ್ ಮುಂದ್ ಹೇಳ್ಬೇಕ್ ಮಾಡಿನಿ, ಅಷ್ಟಾಗ ನೀನ ನನ್ ನೋಡಿದಿ. ನಾನ ಎಲ್ಲಾರ ಜೊತೆ ಓಡ್ ಹೋಗು ಹುಡುಗಿ ಅಲ್ಲ ಅಪ್ಪ. ನಾ ಆದ್ರ ಧಾರವಾಡನ ಮದ್ವೆ ಆಗಾಕಿ.
ನೋಡ್ರಿ ಹಿರಿಯಾರ, ಸಾರಿ ಮಾವ, ನಾವ ಯಾವ್ದೇ ಕೆಲಸ ಮಾಡ್ರು ದೇವ್ರ ಮೆಚ್ಚುವಂತ ಕೆಲಸ ಮಾಡ್ತೀವ್ರಿ. ನಾ ಮದ್ವಿ ಆದ್ರ ಈಕಿನ ಮದ್ವಿ ಆಗವ್ರಿ.
ಹ್ಮ್
ದೇವ್ರ ಮೆಚ್ಚುವಂತ ಕೆಲಸ ಹತ್ತಿದ
ಎಂತ ಕೆಲಸ ನಮ್ಮ ಹೊಟ್ಯಾಗ ಬೆಂಕಿ ಬಿದ್ದೈತಿ.
ಬೆಂಕಿ ಬಿದ್ದೈತಿ ಅಲ್ಲ.
ಇಲ್ಲಿ ಅದಾರ ಯಾರು ಏನ್ ಮಾಡ್ಸ್ ಬಗೆಹರಿಸ್ತಾರ ಇರ್ಸ್ತಾರ.
ರಾಯಲ ಏನ್ ಉತ್ತರ ಕೊಡ್ತಿ ಕೊಡ ಅವ್ರಿಗೆ.
ಹೋಡ
ತಂಗಿ ಒಂದಿಟ್ಟ ಅಗಾವರ ಹೇಳ್ಬೇಕಲ್ಲ ನನಗ.
ಯಪ್ಪ, ನೀ ನಮ್ಮ ಮಂದಿ ಮಾತ್ ಕೇಳಿ ಬೈತಿತ್ತ ಹೇಳಿರ್ಲಿಲ್ಲ ನಾನ.
ನೋಡ್ರಿ ರಾಯಲ್ ಅವ್ರ, ನಿಮ್ಮ ಮಗಳ ಅವನ ಇಷ್ಟಪಟ್ಟಾಳ ಏನ ಮದ್ವಿ ಆದ್ರ ಅವನ ಅಕ್ಕನ ಅಂತೇಳ ಧಾರವಾಡನ. ಅವ್ರಿಬ್ರು ಮನಸ್ಸು ನೋಸ್ಬೇಡ್ರಿ ಏನ್ರಿ. ಮತ್ತ ಇಬ್ಬರು ಕೂಡಿ ಕಿಸಿಂದ ಮದ್ವಿ ಮಾಡಿಬಿಡ್ರಿ, ಮೇಟಿಗೆ ಹತ್ತಿ ಬಿಡ್ತೈತಿ.
ನೀ ನೀ ಏನು
ಹೆಂಗೈತಿರಿ?
ಏನತು?
ನನಗೊಂದು ಮನೆಯಲ್ಲಿ ಬ್ಯಾರೆ ಹೇಳಿದಿ, ಇಲ್ಲಿ ಬಂದೊಂದು ಬ್ಯಾರೆ ಊದಾಕತ್ತೇದಿ.
ಹಾ ಮತ್ತೇನ್ ಮಾಡುದು ಮಾರ, ಆದ್ರ ಅವನಾಕ ತಳಕ್ಕೆ
ಅಂತದು ನಿನ್ ಜಲಮ
ಬ್ಯಾರೆ ನಡಿ, ಬ್ಯಾರೆ ತೋರಿಸ್ತಾನ ಬಾ ನಿನಗ.
ಹಿಂಗಾತು.
ಹಾ
ಯಪ್ಪ, ನಮ್ಮಿಬ್ರನ್ನ ಮದಿ ಮಾಡಿ ಇವ್ರನ್ನ ಏನ್ ಮಾಡ್ತಿ?
ತಂಗಿ ನೋಡುವ, ನಿಮ್ಮ ಅಪ್ಪನ ಮನಸ್ಸು ನೋಸ್ಬೇಡ ಏನ, ಮತ್ತ ನಿಮ್ಮ ಅಪ್ಪ ಹೇಳ್ದಂಗ ಕೇಳ್ಕೊಂಡು ಹೋಗ, ಆಯ್ತಲ್ವ?
ಯಪ್ಪ ನೀ ಹೇಳ.
ಹಾ ರಾಯಲ್ಲ ನಿಂದ ಏನಂತ ಹೇಳ ಅಭಿಪ್ರಾಯ. ಇವ್ ಕೊಟ್ಟು ಮದ್ವಿ ಮಾಡ್ತೀವೋ ಏನ್ ನಮ್ಮ ಇಬ್ಬರಿಗೆ ಒಪ್ಪಿಸ್ಬಿಡ್ತೀವೋ?
ಏ ಇವ್ನ ಮೆಚ್ಚ ಅಂದ್ರೆ ಇವನ್ ಕೂಡ ಮಾಡ್ತಾನ ಮದ್ವಿ.
ಇವನ್ ಕೂಡ ಮಾಡ್ತಿ?
ಹಾ ಇವನ್ ಜೋಡಿ ಮಾಡ್ತ.
ಆತಳವ ತಂಗಿ, ಇವನ್ ಕೂಡ ಮದ್ವಿ ಮಾಡ್ತಾನಂತ. ಆ ಕರ್ಕೊಂಡು ಹೋಗೇ ಬೇಡ, ಆಕಿ ಹಂಗ ಹಿಂಗ ಏನ್ ಅನ್ನ ಬೇಡ.
ಇಲ್ಲ ಹಂಗ ಹಿಂಗೇನ ಇಲ್ಲ.
ಹಾ ಹೋಗ್ರಿಪ್ಪ.
ಏ ಪಂದ್ರಸೆ ಬಾಲ, ನೀ ಏನ್ ಅಲ್ಲಿ ಮಾಡಾತಿ?
ಬಾಡಿ ಹೋದ ಬಳ್ಳಿಯಿಂದ ಹೂವರಳ ಬಲ್ಲದೆ, ತಂತಿ ಹರಿದ ವೀಣೆಯಿಂದ ನಾದ ಹೊಮ್ಮಿ ಬರುವುದೇ.
ಹೋತ್ ಹೋತ ಹೋತ್ ಹೋತ್ ಹೆಂಗ ಹೌದು. ಹಾ ಅದ ಹೆಂಗ್ ಬರತ್ತೆ, ಬರೋದಿಲ್ಲ ಅದು.
ಅವಗಾಡ ಹಿಂಗ್ಯಾಕಾತು ನನ್ನ ಬಾಳೆ?
ಹಾ ಹೇಳ, ಏನ್ ಮಾಡುದಿನ್ನ ನೀನ್ ಹಣೆ ಬರ್ದಾಗನ ಹಂಗೈತಿ, ಗೆರಿ ಬರ್ದೈತಿ ಹಂಗದ.
ನನಗ ಆಗ್ವತ್ತು ಆಗ್ವತ್ತ. ಏನ ಕಿರ್ಯಾಗ ಬಿದ್ದು ಸಾಯ್ಲು, ಏನ ಕರೆಂಟ್ ಹಿಡಿದು ಸಾಯ್ಲು.
ಹ್ಮ್ ಎಡ್ಡು ಮಾಡಬೇಡ, ನಾ ಹೇಳ್ದಂಗ ಉರ್ಲಕೋನಿ.
ಹಾ ಹಾ ಹಾ.